ಹೊಸಪೇಟೆಯಲ್ಲಿ ಅಯೋಧ್ಯೆಯಿಂದ ವಾಪಸ್ಸಾಗ್ತಿದ್ದಂಥ ವಿಶೇಷ ರೈಲಿಗೆ ಒಬ್ಬ ಮತಾಂಧ ವ್ಯಕ್ತಿ ಅಯೋಧ್ಯೆ ಹೋಗಿ ವಾಪಸ್ ಬರ್ತಾ ಇದ್ದಂಥ ರಾಮಭಕ್ತರನ್ನ ಬೆದರಿಸಿ ಗೋಧ್ರಾ ಮಾದರಿಯಲ್ಲಿ ನಿಮ್ಮನ್ನೆಲ್ಲ ಸುಟ್ಟು ಹಾಕ್ತೀವಿ ಅಂತಕ್ಕಂಥ ಬೆದರಿಕೆಯನ್ನು ಹಾಕಿದ್ದಾನೆ. ಎಲ್ಲ ರಾಮ ಭಕ್ತರು ಸೇರಿ ಪೊಲೀಸರಿಗೆ ಆರೋಪಿಯನ್ನು ವಶಕ್ಕೊಪ್ಪಿಸಿದ್ರೂ ಕೂಡ ಅವ್ರು ಯಾವ ಕಾರಣಕ್ಕೋ ಗೊತ್ತಿಲ್ಲ, ಆರೋಪಿಯನ್ನ ತಪ್ಪಿಸ್ಕೊಂಡು ಹೋಗೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟು ಅದರ ನಂತರ ಎಲ್ಲರೂ ಸೇರಿ ಪ್ರತಿಭಟನೆ ಮಾಡಿದ ಮೇಲೆ CCTV ಫುಟೇಜನ್ನು ಆಧರಿಸಿ ಆಮೇಲೆ ಬಂಧಿಸಿದ್ದಾರೆ ಅಂತಕ್ಕಂಥ ಮಾಹಿತಿ ಒದಗಿ ಬಂದಿದೆ. ಗೋಧ್ರಾ ಮಾದರಿಯಲ್ಲಿ ಹತ್ಯಾಕಾಂಡ ನಡೆಸ್ತೀನಿ ಅಂತಕ್ಕಂಥ ಬೆದರಿಕೆ ಹಾಕುವಂಥ ಮನಸ್ಥಿತಿ ಏಕಾಏಕಿ ಬಂದಿರುತ್ತೆ ಅಂತ ನಾವು ಭಾವಿಸಬಾರ್ದು. ಇದ್ರ ಹಿಂದ್ಗಡೆ ಯಾವುದೋ ಪಿತೂರಿ ಆಗಿರುವಂಥ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಇದನ್ನು ಸಮಗ್ರವಾಗಿ ತನಿಖೆ ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ಇತ್ತೀಚೆಗೆ ರಾಮನಗರದಲ್ಲಿ ವಕೀಲನೊಬ್ಬ ವಾರಣಾಸಿ ಜ್ಞಾನವ್ಯಾಪಿ ಸಂಬಂಧಿಸಿದಂತೆ ನ್ಯಾಯಾಲಯ ಕೊಟ್ಟಂಥ ತೀರ್ಪನ್ನು ವಿರೋಧಿಸಿ ಬಳಸಿದಂಥ ಭಾಷೆ ಈಗ ಬಳ್ಳಾರಿ, ಹಿಂದಿನ ಬಳ್ಳಾರಿ, ಈಗಿನ ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿ ನಡೆದಂಥ ಕೃತ್ಯ ಇವು ಕೇವಲ ಐಸೋಲೇಟೆಡ್ ಇನ್ಸಿಡೆಂಟ್ ಅಂತ ಹೇಳಿ ಭಾವಿಸಬಾರ್ದು. ಇದ್ರ ಹಿಂದ್ಗಡೆ ಯಾವುದಾದ್ರೂ ಪಿತೂರಿಯ ಸಾಧ್ಯತೆಗಳಿರುತ್ತೆ. ಕಾಲ ಮಿಂಚಿ ಹೋದ್ಮೇಲೆ ಚಿಂತಿಸಿ ಫಲ ಇಲ್ಲ ಅಂತ ಗಾದೆ ಮಾತಿದೆ. ಹಾಗಾಗಿ ಅನಾಹುತ ಆಗೋದಕ್ಕೆ ಮುಂಚೆನೆ ಎಚ್ಚರಿಕೆ ವಹಿಸೋದು ಸೂಕ್ತ. ಅದಕ್ಕಾಗಿ ಸಮಗ್ರ ತನಿಖೆ ನಡೆಸಬೇಕು ಅಂತ ನಾನು ಆಗ್ರಹಿಸ್ತೇನೆ. ರಾಮಭಕ್ತರೇ ಆರೋಪಿಯನ್ನು ಹಿಡಿದುಕೊಟ್ಟ ನಂತರವೂ ಕೂಡ ಪೊಲೀಸರು ವಶಕ್ಕೆ ತೆಗೆದುಕೊಳ್ಳದೆ ಅವನು ತಪ್ಪಿಸ್ಕೊಳ್ಳೋದು ಹೋಗೋದಕ್ಕೆ ಕಾರಣ ಆಗಿದ್ದು ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿರುವಂಥ ಸಂಗತಿ. ಯಾರು ಅಲ್ಲಿ ಸ್ಥಳದಲ್ಲಿದ್ದಂಥ ಪೊಲೀಸರು ಅವ್ರ ಕರ್ತವ್ಯ ಲೋಪ ಎಸಗಿದ್ದಾರೆ, ಅವ್ರ ಮೇಲೂ ಕೂಡ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಆಗ್ರಹಿಸ್ತೇನೆ.
ಈ ಹಿಂದೆನೆ ಹರಿಪ್ರಸಾದ್ ಅವರು ಈ ವಿಚಾರವಾಗಿ ಹೇಳಿದ್ರು, ಗೋಧ್ರಾ ಮಾದರಿಯ ಹತ್ಯೆ ಆಗುವಂತ ಸಾಧ್ಯತೆ ಇದೆ ಅಂತ. ಇದೆಲ್ಲ ಒಂದ್ ಕಡೆ ಅದಕ್ಕೆ ಸಿಂಕ್ ಆಯ್ತಾ?
ಹರಿಪ್ರಸಾದ್ರು AICCಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದರು, ರಾಜ್ಯಸಭಾ ಸದಸ್ಯರಾಗಿದ್ದರು. ನಾವು ಅವತ್ತೇ ಹೇಳಿದ್ವಿ, ಅವರಿಗೆ ಬರುವ ಮಾಹಿತಿ ಸುಮ್ಮನೆ ಹೇಳಿರ್ತಾರೆ ಅಂತ ಅಂದ್ಕೊಳ್ಬಾರ್ದು, ಅವರನ್ನು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆಗೊಳಪಡಿಸ್ಬೇಕು ಅಂತ ಹೇಳಿದ್ವಿ. ಈಗ ಹರಿಪ್ರಸಾದ್ರು ಹೇಳಿದ ಹೇಳಿಕೆ, ಅದರ ಹಿನ್ನೆಲೆಯಲ್ಲಿ ಈಗ ನಡೆದಿರೋ ಘಟನೆ ಕೇವಲ ಕಾಕತಾಳೀಯ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಹೊಸಪೇಟೆಯಲ್ಲಿ ಬಂಧಿಸಿರುವಂಥ ವ್ಯಕ್ತಿಯನ್ನು ಸಮಗ್ರ ತನಿಖೆಗೆ ಒಳಪಡಿಸಬೇಕು. ಹರಿಪ್ರಸಾದ್ರಿಗೂ ಯಾವ ಮೂಲ ಬಂದ ಈ ಸುದ್ದಿ ಬಂತು? ಅವ್ರಿಗೆ ಸುದ್ದಿ ಮೂಲ ಏನು? ಅವರು ಪೊಲೀಸರಿಗೆ ಹಂಚ್ಕೊಳ್ಬೇಕಾಗಿರೋದು ಅವ್ರ ಕರ್ತವ್ಯ. ಯಾಕೆಂದರೆ ಅವರು ಏನು ಆಪಾದನೆ ಮಾಡಿದ್ದಾರೆ ಅದು ಸಾಮಾನ್ಯ ಸಂಗತಿ ಅಲ್ಲ. ಹಾಗಾಗಿ ಅವರು ಪೊಲೀಸರಿಗೆ ಹಂಚ್ಕೊಳ್ಳದೆ ಇರೋದು ಮತ್ತು ಪೊಲೀಸರು ಅವರನ್ನ ಎನ್ಕ್ವೈರಿ ಮಾಡಬೇಕಾಗಿತ್ತು. ಎನ್ಕ್ವೈರಿ ಮಾಡದೇ ಇರೋದು, ಎನ್ಕ್ವೈರಿಗೆ ನೋಟಿಸ್ ಕೊಟ್ಟರು ಅಂತ ಅಂದ ತಕ್ಷಣವೇ ಇವರು ಉರಿದು ಬಿದ್ದರು. ಅಷ್ಟಕ್ಕೇನೆ ಭಯ ಬಿದ್ದು ಪೊಲೀಸ್ ಇಲಾಖೆ ಮಾತಾಡ್ಸೋದು ಬಿಟ್ಬಿಡ್ತು. ಆದರೆ ಈಗ ಆಗಿರೋ ಘಟನೆ ನೋಡಿದಾಗ ಇದನ್ನು ಲಘುವಾಗಿ ತಗೊಳ್ಬಾರ್ದು, ಇದನ್ನು ಗಂಭೀರವಾಗಿ ತಗೊಳ್ಬೇಕು ಅಂತ ನಾನು ರಾಜ್ಯದ ಗೃಹ ಸಚಿವರಿಗೆ ಮತ್ತು ಪೊಲೀಸ್ ಇಲಾಖೆಯ ವರಿಷ್ಠಾಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ಆಗ್ರಹ ಮಾಡಲಿಕ್ಕೆ ಬಯಸ್ತೇನೆ. ಇನ್ನು ಕಳೆದ ಒಂದು 10-15 ದಿನದಿಂದ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಸುತ್ತೋಲೆ ಹೊರಡಿಸುತ್ತೆ, ಸುತ್ತೋಲೆನ ಹೇಗೆ ವಾಪಸ್ ತೆಗೆದುಕೊಳ್ಳುತ್ತೆ ನೋಡಿದಾಗ ನಾವೆಲ್ಲ ಇತಿಹಾಸದಲ್ಲಿ ತೊಗಲಕ್ ನೀತಿ ಅಂತ ಓದ್ತಿದ್ವಿ. ಈ ಮೊಹಮ್ಮದ್ ಬಿನ್ ತೊಗಲಕ್ಕು ಅವನು ಹಿಂಗೆ ಇದ್ನಂತೆ, ಬೆಳಗ್ಗೆ ಒಂದು ಸುತ್ತೋಲೆ ಹೊಡ್ಸೋನಂತೆ, ಸಾಯಂಕಾಲ ವಿಡ್ರಾ ಮಾಡ್ಕೊಳ್ಳೋಣಂತೆ. ಆ ಮೊಹಮ್ಮದ್ ಬಿನ್ ತೊಗಲಕ್ ಹೇಗಿದ್ದ ಅಂದರೆ ದೆಹಲಿಯಿಂದ ದೇವಗಿರಿಗೆ, ದೌಲತಾಬಾದಿಗೆ ತನ್ನ ರಾಜಧಾನಿಯನ್ನು ಶಿಫ್ಟ್ ಮಾಡ್ದ. ಮಾಡ್ಬೇಕಾದ್ರೆ ಹೇಳಿದಂತೆ ಇಲ್ಲಿರೋ ಜನ ಜಾನುವಾರು ಸಮೇತ ಹೋಗಬೇಕು ಅಂತ. ಹೋಗ್ಬೇಕಾದ್ರೆ ಅರ್ಧ ಜನ ಜೀವ ಕಳ್ಕೊಂಡ್ರಂತೆ. ಮತ್ತೆ ಸ್ವಲ್ಪ ದಿನ ಹೋದ್ಮೇಲೆ ನಿರ್ಣಯ ವಾಪಸ್ ತಗೊಂಡಂತೆ, ಮತ್ತೆಲ್ಲರೂ ವಾಪಸ್ ಅಲ್ಲಿಗೆ ಹೋಗ್ಬೇಕು ಅನ್ನಂತೆ. ಆವಾಗ ಅರ್ಧ ಜನ ಸತ್ರಂತೆ. ಇದಕ್ಕೆ ತೊಗಲಕ್ ನೀತಿ ಅಂತ ಕರಿತಿದ್ರು. ಬಹುಶಃ ರಾಜ್ಯದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರವೂ ಕೂಡ ಮೊಹಮ್ಮದ್ ಬಿನ್ ತೊಗಲಕ್ನಿಂದ ಪ್ರೇರಣೆ ಪಡೆದಂಗೆ ಕಾಣುತ್ತೆ. ಆ ಪ್ರೇರಣೆ ಪಡೆದೇ ಅವರು ರಾಷ್ಟ್ರೀಯ ಹಬ್ಬವನ್ನು ಹೊರತುಪಡಿಸಿ ಸಾಂಸ್ಕೃತಿಕ ಹಬ್ಬಗಳು, ಅದು ಯುಗಾದಿ ಇರ್ಬೋದು, ರಂಜಾನ್ ಇರ್ಬೋದು, ಇನ್ಯಾವುದೇ ಹಬ್ಬವನ್ನು ಆಚರಿಸಬಾರ್ದು ಅಂತ ಒಂದು ಸುತ್ತೋಲೆ ಹೊರಡಿಸ್ತಾರೆ. ಆಮೇಲೆ ವಿಡ್ರಾ ಮಾಡ್ಕೊಳ್ತಾರೆ.
ಘೋಷವಾಕ್ಯವನ್ನು ಬದಲಾಯಿಸ್ತಾರೆ. ಕುವೆಂಪು ಅವರ ಕಾವ್ಯದಿಂದ ಪ್ರೇರಣೆ ಪಡೆದು ಹಾಕಿದಂಥ ಘೋಷವಾಕ್ಯ, ಜ್ಞಾನದೇಗಲವಿದು ಕೈ ಮುಗಿದು ಒಳಗೆ ಬಾ, ಆದೇಶ ಮಾಡ್ತಾರೆ. ಆಮೇಲೆ ಜನವಿರೋಧ ವ್ಯಕ್ತ ಆಗ್ತಿದ್ದಂಗೆನೆ ಹಾಗೇ ಸುಮ್ಮನೆ ಅಂತ ಹೇಳಿ ವಿಡ್ರಾ ಮಾಡ್ಕೊಳ್ತಾರೆ. ಅಂದರೆ ಸುಮ್ಮನೆ, ಹಾಗೆ ಸುಮ್ಮನೆ ಅಂತ. ಮೂರನೇದು, ನಾಡಗೀತೆಯಲ್ಲೂ ವಿವಾದ ಸೃಷ್ಟಿ ಮಾಡೋ ಪ್ರಯತ್ನ ಮಾಡ್ತಾರೆ, ಮತ್ತು ವಿಡ್ರಾ ಮಾಡ್ಕೊಳ್ತಾರೆ. ನನಗೆ ಅನುಮಾನ ಏನು ಅಂದರೆ, ಈ ಕಂಪ್ಯೂಟರ್ನ ಹೇಗೆ ವೈರಸ್ ಅಟ್ಯಾಕ್ ಮಾಡುತ್ತೆ ಅಥವಾ ಹ್ಯಾಕರ್ಗಳು ಹ್ಯಾಕ್ ಮಾಡ್ತಾರೆ. ಒಂದು ಕಾಂಗ್ರೆಸ್ನ ಆಡಳಿತದ ಮೈಂಡ್ಸೆಟ್ ಮೇಲೆ ವೈರಸ್ ಅಟ್ಯಾಕ್ ಆಗಿರ್ಬೋದು, ಅಥವಾ ಯಾರೋ ಹ್ಯಾಕರ್ಗಳು ಹ್ಯಾಕ್ ಮಾಡಿರ್ಬೋದು. ಹ್ಯಾಕರ್ಗಳು ಅರ್ಬನ್ ನಕ್ಸಲರು ಅಥವಾ ನಾಸ್ತಿಕವಾದಿಗಳು ಇದೆಲ್ಲ ಹ್ಯಾಕ್ ಮಾಡ್ತಿರ್ಬೋದು ಅಂತ ಅನಿಸುತ್ತೆ. ಯಾಕೆಂದರೆ ಒಳ್ಳೆ ಕಾರಣಕ್ಕೆ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತಕ್ಕೆ ಬಂದಮೇಲೆ ಸುದ್ದಿ ಆಗಿದ್ದು ಭಾಳ ಕಡಿಮೆ. ಅವ್ರ ಸುದ್ದಿಯೆಲ್ಲ ಇದೇ ಕಾರಣಕ್ಕೆ, ವಿವಾದಗಳ ಕಾರಣಕ್ಕೇನೆ ಸುದ್ದಿ ಆಗಿರೋದು. ಮತ್ತದನ್ನು ಬೆಳಗ್ಗೆ ಆದೇಶ ಹೊರಡಿಸಿ ಸಂಜೆ ಯೂ ಟರ್ನ್ ಹೊಡಿತಾರೆ. ಏನು ಕಲ್ಲು ಹೊಡೆದು ನೋಡ್ತಾ ಇದ್ದಾರಾ, ಏನಾಗುತ್ತೆ ನೋಡೋಣ ಅಂಥೇಳಿ. ಏನೂ ಪ್ರತಿಕ್ರಿಯೆ ಬರದೇ ಇದ್ದರೆ ತಣ್ಣಗಿದ್ದು ಬಿಡೋಣ, ಪ್ರತಿಕ್ರಿಯೆ ಬಂದರೆ ವಿಡ್ರಾ ಮಾಡ್ಕೊಳ್ಳೋಣ ಅನ್ನೋದೇ ಇವರ ಯೋಜನೆ ಇದೆಯಾ? ಇವ್ರದ್ದು ಒಂದು ರೀತಿನಲ್ಲಿ ಸ್ಥಿರತೆ ಇಲ್ಲದ ತೊಗಲಕ್ಕ ಆಡಳಿತಕ್ಕೆ ಸಮವಾಗಿರ್ತಕ್ಕಂಥ ಸರ್ಕಾರ ಅಂತ ಅನಿಸುತ್ತೆ. ಆ ತೊಗಲಕ್ ನೀತಿಯನ್ನೇ ತನ್ನ ಆಡಳಿತದಲ್ಲಿ, ತನ್ನ ಸುತ್ತೋಲೆಯಲ್ಲಿ ಇದು ತೋರಿಸ್ತಾ ಇದೆ. ಬಹುಶಃ ಆಧುನಿಕ ತೊಗಲಕರು ಅಂತ ಕರೆಸ್ಕೊಳ್ಳೋ ಇಚ್ಛೆ ಇವರಿಗೆ ಇದ್ದಂತಿದೆ. ಅದಕ್ಕಾಗಿಯೇ ಈ ರೀತಿಯ ಸುತ್ತೋಲೆಗಳನ್ನು ಹೊರಡಿಸೋದು, ವಿಡ್ರಾ ಮಾಡ್ಕೊಳ್ಳೋದು ಮಾಡ್ತಾ ಇದ್ದಾರೆ. ಇವರು ಮನಸ್ಥಿತಿ ನೋಡಿದಾಗ ಒಂದು ನಾಸ್ತಿಕವಾದಿಗಳಿರಬೇಕು, ಇಲ್ಲ ಅರ್ಬನ್ ನಕ್ಸಲರು ಇಡೀ ಸರ್ಕಾರವನ್ನು ಹೈಜಾಕ್ ಮಾಡಿರ್ಬೋದು ಅಂತಕ್ಕಂಥ ಅನುಮಾನ ನನಗೆ ಕಾಡ್ತಾ ಇದೆ. ಅಂದರೆ ಬೌದ್ಧಿಕವಾಗಿ ಹೈಜಾಕ್ ಮಾಡಿರ್ಬೋದು ಅನ್ನುವಂಥ ಅನುಮಾನ ಕಾಡ್ತಾ ಇದೆ. ಇನ್ನೊಂದು, ಇತ್ತೀಚೆಗೆ ನಡೆದಂಥ 5 ರಾಜ್ಯಗಳ ಚುನಾವಣಾ ಫಲಿತಾಂಶದ ನಂತರ ಕಾಂಗ್ರೆಸ್ಸು ತಾನೊಂದು ರಾಷ್ಟ್ರೀಯ ಪಕ್ಷ ಅಥವಾ ರಾಷ್ಟ್ರೀಯ ಪಕ್ಷವಾಗುವಂಥ ಯೋಗ್ಯತೆಯನ್ನು ಕಳ್ಕೊಂಡಿದ್ದೀನಿ ಅಂತ ತೀರ್ಮಾನಿಸಿದಂಗೆ ಕಾಣುತ್ತೆ. ಯಾಕೆಂದ್ರೆ ಅವರಿಗೆಲ್ಲ ಯಾವುದೇ ನಿಲುವುಗಳಲ್ಲಿ ರಾಷ್ಟ್ರೀಯ ಹಿತದ ನಿಲುವುಗಳು ವ್ಯಕ್ತ ಆಗ್ತಿಲ್ಲ.
ಇದ್ದಕ್ಕಿದ್ದಂತಾನೆ ತೆರಿಗೆಯಲ್ಲಿ ನಮ್ಗೆ ಅನ್ಯಾಯ ಅಂತ ಮಾತಾಡ್ಲಿಕ್ಕೆ ಶುರು ಮಾಡಿದ್ರು. ಜ್ಞಾನೋದಯ ಇದ್ದಕ್ಕಿದ್ದಂಗೆ ಕೆಲವರಿಗೆ ಜ್ಞಾನೋದಯ ಆಗುತ್ತಲ್ಲ, ಹಾಗೆ ಸಿದ್ದರಾಮಯ್ಯನವರಿಗೆ ಇದ್ದಕ್ಕಿದ್ದಂಗೆ ಜ್ಞಾನೋದಯ ಆಯಿತು. ಆ ಜ್ಞಾನೋದಯ ಆಗಿ ತೆರಿಗೆಯಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಅಂತ ಹೇಳಕ್ಕೆ ಶುರು ಮಾಡಿದ್ರು. ನಾವು ಅಂದ್ಕೊಂಡಿದ್ವಿ ಬಹುಶಃ ವಿಧಾನಸಭೆಯಲ್ಲಿ ಅಂಕಿಅಂಶ ಇಡ್ತಾರೆ ಅಂತ ಹೇಳಿ. ನಾವು ಅವರಿಗೆ ಈಗಲೂ ಕೇಳ್ತಾ ಇದ್ದೀವಿ, 10 ವರ್ಷ ಮನಮೋಹನ್ ಸಿಂಗ್ ಅವರ ಆಳ್ವಿಕೆಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಬಂದ ಹಣ ಎಷ್ಟು, ಅಮೌಂಟ್ ಹೇಳಿ. ನೀವು ಪರ್ಸೆಂಟೇಜ್ ಹೇಳ್ತಾ ಇದ್ದೀರಿ, ನೀವು ಅಮೌಂಟ್ ಹೇಳಿ. ನಮಗೆ ನಿಮ್ಮಷ್ಟು ಬುದ್ಧಿವಂತರಲ್ಲ, ನಾವ್ಯಾರು ನಿಮ್ಮ ಥರದ ಆರ್ಥಿಕ ತಜ್ಞರಲ್ಲ, ನಮ್ಮ ಸಾಮಾನ್ಯ ಜನ, ನಮಗೆ ಲೆಕ್ಕ ಗೊತ್ತಾಗುತ್ತೆ. ಅಮೌಂಟ್ ಹೇಳಿ ಎಷ್ಟು ಕೊಟ್ಟಿದ್ರು ಅಂತ, ಮೋದಿಯವರು ಬಂದಮೇಲೆ ಎಷ್ಟು ಕೊಟ್ಟಿದ್ದಾರೆ ಅಂತ ಹೇಳಿ. ನಮಗಿರೋ ಅಂಶವನ್ನು ಹೇಳಿದೆವು ಜನರ ಮುಂದೆ. ನಮಗಿರೋ ಅಂಶ ಏನು ಅಂದರೆ, 10 ವರ್ಷ ಮನಮೋಹನ್ ಸಿಂಗು ಪ್ರಧಾನಮಂತ್ರಿಯಾಗಿದ್ದಾಗ ಕರ್ನಾಟಕಕ್ಕೆ ಕೊಟ್ಟಿದ್ದು 1,42,000 ಕೋಟಿ. ಮೋದಿಯವರು ಕರ್ನಾಟಕಕ್ಕೆ ಕೊಟ್ಟಿರೋದು 4,91,000 ಕೋಟಿ. ಮನಮೋಹನ್ ಸಿಂಗ್ ಅವರಿಗಿಂತ ಮೋದಿಯವರು 3,49,000 ಕೋಟಿ ಹೆಚ್ಚಿಗೆ ಕೊಟ್ಟಿದ್ದಾರೆ ಅನ್ನೋದು ನಮ್ಮ ಹತ್ರ ಇರೋ ಮಾಹಿತಿ. ನಾವು ಇದಕ್ಕೆ ಸಂಬಂಧಪಟ್ಟಂತೆ ಅಂಕಿಅಂಶವನ್ನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನೀವು ಹೇಳಬೇಕು, ಈ ಅಂಕಿಅಂಶ ಹೇಳಿ. ಆದರೆ ನೀವು ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ ಅಂತ ನಿಮ್ಮ ಮನಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಕೆಲವು ರೀಜನಲ್ ಪೊಲಿಟಿಕಲ್ ಪಾರ್ಟಿಗಳು ಸದಾ ಸಂಘರ್ಷದ ಮನಸ್ಥಿತಿಯಲ್ಲೇ ಇರ್ತವೆ. ಅವು ಮಾತ್ರ ಎಲ್ಲ ಸಂದರ್ಭಗಳಲ್ಲೂ ಕೇಂದ್ರದ ಕಡೆಗೆ ಬೆಟ್ ಮಾಡಿ ತೋರಿಸೋದು, ಕೇಂದ್ರದಿಂದ ಅನ್ಯಾಯ ಆಗಿದೆ ಅಂತ ಹೇಳೋದು, ಇಂಥ ಸಂಗತಿಗಳನ್ನು ಮಾಡ್ತಾ ಇರ್ತವೆ. ನೀವು ಕಾಂಗ್ರೆಸ್ನವರು ತೀರ್ಮಾನ ಮಾಡಿರಬೇಕು, ನಮ್ಮದು ರಾಷ್ಟ್ರೀಯವಾಗಿ ಅಸ್ತಿತ್ವ ಕಳ್ಕೊಂಡಿದ್ದೇವೆ, ಇನ್ನೇನಿದ್ರು ಅಳಿದುಳಿದ ರಾಜ್ಯಗಳಲ್ಲಿ ನಾವು ಸ್ವತಂತ್ರವನ್ನು ಘೋಷಣೆ ಮಾಡಿಕೊಂಡು, ಕೆಲವೊಮ್ಮೆ ರಾಜ ದುರ್ಬಲ ಆದಾಗ ಈ ಜಾಗೀರ್ದಾರರು ಇರ್ತಾರಲ್ಲ, ಪಾಳೆಗಾರರು, ಅವರೇ ಸ್ವತಂತ್ರ ರಾಜ್ಯ ಅಂತ ಘೋಷಣೆ ಮಾಡ್ಕೊಳ್ತಾರೆ ಅಂತ ಕಾಣುತ್ತೆ. ಇವ್ರಿಗೆ ಕಾಂಗ್ರೆಸ್ನವರಿಗೂ ಸಿದ್ದರಾಮಯ್ಯನವರಿಗೂ ಅನ್ಸಿರ್ಬೇಕು, ನಮ್ಮ ರಾಜ ನಮ್ಮ ರಾಜಕುಮಾರ ರಾಹುಲ್ ಗಾಂಧಿ ದುರ್ಬಲ ಆಗಿದ್ದಾರೆ, ಸೋನಿಯಾ ಗಾಂಧಿ ಅವರು ದುರ್ಬಲ ಆಗಿದ್ದಾರೆ, ಖರ್ಗೆ ಅವ್ರನ್ನ ನಾವು ಲೆಕ್ಕಕ್ಕೆ ಇಟ್ಟಿಲ್ಲ ಅಂತ ಅನ್ಸಿರ್ಬೋದು. ಅನಿಸಿ ಇವರು ಸ್ವತಂತ್ರ ಘೋಷಣೆ ಮಾಡುವ ಹವಣಿಕೆನಲ್ಲಿ ಈ ರೀತಿ ಕೇಂದ್ರದ ಕಡೆಗೆ ಬೆಟ್ಟು ಮಾಡಿ ತೋರಿಸುವಂಥ ಕೆಲಸವನ್ನು ಮಾಡ್ತಿರ್ಬೋದು ಅಂತ ನಮ್ಗೆ ಅನುಮಾನ ಬರ್ತಾ ಇದೆ. ನಿನ್ನೆ ಒಂದು ನಿರ್ಣಯ ಪಾಸ್ ಮಾಡಿದ್ದಾರೆ ರಾಜ್ಯದ ವಿಧಾನಸಭೆಯಲ್ಲಿ. ಆ ನಿರ್ಣಯದಲ್ಲೂ ಕೂಡ ಇವರೊಂದು ಸಮಗ್ರವಾಗಿ ಭಾರತದ ದೃಷ್ಟಿಕೋನದಲ್ಲಿ ಆಲೋಚನೆ ಮಾಡುವ ಅಥವಾ ನಮ್ಮ ನಾಡಗೀತೆಯ ಆಶಯಕ್ಕೆ ತಕ್ಕಂತೆ ಚಿಂತಿಸುವ ಮನೋಭಾವನೆಯನ್ನು ಇವರು ವ್ಯಕ್ತಪಡಿಸಿಲ್ಲದೆ ಇರೋದು ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇವ್ರ ನಿರ್ಣಯ ಏನು? ಇವರ ನಿರ್ಣಯ ಕೇಂದ್ರದಲ್ಲಿ ತೆರಿಗೆ ಪಾಲು ನಮಗೆ ಅನ್ಯಾಯ ಆಗ್ತಾ ಇದೆ ಅನ್ನುವಂಥದ್ದು ನಿರ್ಣಯ ಮಾಡಿದ್ದಾರೆ. ನಾನು ಇವರಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳಕ್ಕೆ ಬಯಸೋದು, ರಘುರಾಮ್ ರಾಜನ್ ನರೇಂದ್ರ ಮೋದಿಯವರು ನೇಮಕ ಮಾಡಿದಂಥವ್ರಲ್ಲ, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಯಾಗಿದ್ದಾಗಲೇ ನೇಮಕ ಆದಂಥವ್ರು. ಅವರೇ ಶಿಫಾರಸ್ ಮಾಡಿದ್ರು ಈ ಪರ್ಸೆಂಟೇಜು. ಆವಾಗ ನೀವೇ ಮುಖ್ಯಮಂತ್ರಿ ಆಗಿದ್ರಿ. ನೀವೇ ಮುಖ್ಯಮಂತ್ರಿ ಆಗಿದ್ದಾಗ ಅನ್ಯಾಯ ಆಗ್ತಾ ಇದೆ ಅಂತ ನೀವು ಧ್ವನಿ ಎತ್ತಲೇ ಇಲ್ಲ. ನೀವೇ 5 ವರ್ಷ ಮುಖ್ಯಮಂತ್ರಿ, 2013ರಿಂದ 18ರವರೆಗೂ ನೀವೇ ಮುಖ್ಯಮಂತ್ರಿ. ಆ ಯಾವುದೇ ಸಂದರ್ಭಗಳಲ್ಲಿ ರಾಜ್ಯದಲ್ಲಿ ಅನ್ಯಾಯ ಆಗ್ತಾ ಇದೆ, ತೆರಿಗೆ ಅನ್ಯಾಯ ಆಗ್ತಿದೆ ಅಂತ ನೀವ್ಯಾರು ಘೋಷಣೆ ಮಾಡಲೇ ಇಲ್ಲ, ನೀವ್ಯಾರು ಪ್ರತಿಭಟನೆ ಮಾಡಲೇ ಇಲ್ಲ. ಇದ್ದಕ್ಕಿದ್ದಂಗೆ ಎಲೆಕ್ಷನ್ ಬಂದಾಗ ಯಾಕೆ ಜ್ಞಾನೋದಯ ಆಯಿತು? ಒಂದು ಅನುಮಾನ ನಮಗೆ ಕಾಡ್ತಿರುವಂಥ ಒಂದು ಅನುಮಾನದ ಸಂಗತಿ. ಇನ್ನೊಂದು, 2014ಕ್ಕೆ ಮುಂಚೆ ಕೇಂದ್ರ ಎಲ್ಲ ರಾಜ್ಯಗಳಿಗೆ ತೆರಿಗೆ ಪಾಲು ಕೊಡ್ತಿದ್ದಿದ್ದು ಪ್ರತಿಶತ 32 ಮಾತ್ರ, ಅಂದರೆ 32% ಮಾತ್ರ ಪ್ರತಿಶತ ಕೊಡ್ತಾ ಇದ್ದಿದ್ದು. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ ಅದನ್ನು 42ಕ್ಕೆ ಏರಿಸಿದ್ರು, 10% ಜಾಸ್ತಿ ಮಾಡಿದ್ರು. ಹಿಂದೆ ಕಾಂಗ್ರೆಸ್ 32% ಕೊಡ್ತಿದ್ದಾಗ ನೀವು ಭಯ ಬಿಡಲಿಲ್ಲ. ಸಿದ್ದರಾಮಯ್ಯನವರು ಅದಕ್ಕೆ ಮುಂಚೆ ಉಪಮುಖ್ಯಮಂತ್ರಿ ಆಗಿದ್ದರು, ಹಣಕಾಸು ಖಾತೆ ಸಚಿವರಾಗಿದ್ದರು. ಆ ಸಂದರ್ಭದಲ್ಲೂ ನೀವು ಬಾಯಿ ಬಿಡಲಿಲ್ಲ. ಬಾಯೇ ಬಿಡದೇ ಇದ್ದಂಥ ನೀವು ಈಗ ಪ್ರತಿಶತ 42 ಕೊಟ್ಟಿದ್ದಲ್ದಲೇ ಅನುದಾನ ಮತ್ತು ವಂತಿಗೆಯಲ್ಲಿ, ಅಂದರೆ ಕೇಂದ್ರ ಪುರಸ್ಕೃತ ಯೋಜನೆಗಳು ಮತ್ತು ಗ್ರಾಂಟ್ನಲ್ಲಿ ಹೆಚ್ಚಿಗೆ ಕೊಟ್ಟ ನಂತರನೂ ಕೂಡ ಅನ್ಯಾಯ ಆಗಿದೆ, ಅನ್ಯಾಯ ಆಗಿದೆ ಅಂತ ನೀವು ಸುಳ್ಳು ಹೇಳ್ತಾ ಇದ್ದೀರಿ. ಆ ಸುಳ್ಳು ಹೇಳ್ತಿರೋದನ್ನು ನೋಡಿದಾಗ ನಿಮ್ಮ ಉದ್ದೇಶ ಸ್ಪಷ್ಟ, ನಿಮಗೆ ಎಲೆಕ್ಷನಿಗೆ ಅಜೆಂಡಾ ಇಲ್ಲ, ಮೋದಿಯವರ ಅಲೆ ಇದೆ ಅನ್ನೋದನ್ನು ನೀವು ಗ್ರಹಿಸಿದ್ದೀರಿ. ಅದರ ವಿರುದ್ಧ ಏನಾದರೂ ಮಾಡಿ ಷಡ್ಯಂತ್ರ ಮಾಡಿ ಆದರೂ ಕರ್ನಾಟಕದಲ್ಲಿ ಒಂದಷ್ಟು ಸ್ಥಾನವನ್ನು ಗೆಲ್ಲಬೇಕು ಅನ್ನುವಂಥ ರಾಜಕೀಯ ತಂತ್ರಗಾರಿಕೆಯ ಟೂಲ್ ಕಿಟ್ ರಾಜಕಾರಣದ ಭಾಗವಾಗಿ ಈ ರೀತಿ ಸುಳ್ಳು ಆರೋಪವನ್ನು ಹೊರಿಸ್ತಾ ಇದ್ದೀರಿ ಅಂತಕ್ಕಂಥ ಅನುಮಾನ ನಮಗೆ ಕಾಡ್ತಾ ಇದೆ. ಅದಕ್ಕೆ ನಾನು ನಿಮ್ಮಲ್ಲಿ ಸಾರ್ವಜನಿಕವಾಗಿ ಆಗ್ರಹ ಪಡೋದಿಷ್ಟೇ, ಮೋದಿಯವರು 9.5 ವರ್ಷದಲ್ಲಿ ಕೊಟ್ಟ ಅನುದಾನ ಎಷ್ಟು, ಯೋಜನೆಗಳಿಗೆ ನೀಡಿದ ಹಣ ಎಷ್ಟು, ಹಾಗೆಯೇ ತೆರಿಗೆ ಪಾಲು ಎಷ್ಟು ಅನ್ನೋದನ್ನು, ಎಷ್ಟು ಕೋಟಿ ಕೊಟ್ಟಿದ್ದಾರೆ ಅನ್ನೋದನ್ನು ಕೋಟಿಗಳ ಲೆಕ್ಕದಲ್ಲಿ ಹೇಳಿ ಜನಸಾಮಾನ್ಯರಿಗೂ ಅರ್ಥ ಆಗುತ್ತೆ. ಅದೇ ಥರ ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ದ 10 ವರ್ಷದಲ್ಲಿ ಕೊಟ್ಟಂಥ ಹಣ ಎಷ್ಟು ಅನ್ನೋದನ್ನು ಕೋಟಿಗಳ ಲೆಕ್ಕದಲ್ಲಿ ಹೇಳಿ ಅಂತ ನಾನು ಅವರಿಗೆ ತಮ್ಮ ಮೂಲಕ ನಾನು ಆಗ್ರಹಿಸಲಿಕ್ಕೆ ಬಯಸ್ತೇನೆ.
ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಹಿಂದಿನ ಬಜೆಟ್ ಗಾತ್ರ ಎಷ್ಟು, ಅವತ್ತಿನ ಇದಕ್ಕೆ ಕೊಟ್ಟಿದ್ದಾರೆ, ಇವತ್ತಿನ ಬಜೆಟ್ ಗಾತ್ರ ಎಷ್ಟು, ಇವತ್ತು ಕೊಡ್ತಾ ಇದ್ದಾರೆ.
ಒಂದಂತೂ ಒಪ್ಕೊಂಡ್ರೆ ಅವರು ಪರೋಕ್ಷವಾಗಿ ಮೋದಿಯವರು ಬಂದ ಮೇಲೆ ಬಜೆಟ್ ಗಾತ್ರ ಜಾಸ್ತಿ ಆಗಿದೆ, ಮೋದಿಯವರು ಬಂದ ಮೇಲೆ ಸಂಪನ್ಮೂಲ ಕ್ರೋಢೀಕರಣ ಜಾಸ್ತಿ ಆಗಿದೆ, ಮೋದಿಯವರು ಬಂದ ಮೇಲೆ ಯೋಜನೆಗಳಿಗೂ ಹೆಚ್ಚು ಅನುದಾನ ಕೊಟ್ಟಿದ್ದಾರೆ. ಈಗ ಮೋದಿಯವರು ಬರೋಕ್ಕಿಂತ ಮುಂಚೆ ಆಯುಷ್ಮಾನ್ ಭಾರತ್ ಎಲ್ಲಿತ್ತು?
ನಾವೇ ಯಶಸ್ವಿನಿ ಯೋಜನೆ ಮೂಲಕ ಕೊಡ್ತಾ ಇದ್ವಿ ನಮ್ಮ ರಾಜ್ಯದ ಜನರಿಗೆ. ಆಯುಷ್ಮಾನ್ ಭಾರತ್ ಇರಲಿಲ್ಲ. ಈಗ ಆಯುಷ್ಮಾನ್ ಭಾರತ್ ಯೋಜನೆ ಕಾರಣದಿಂದ ಒಂದು ಕುಟುಂಬಕ್ಕೆ 5 ಲಕ್ಷ ರೂಪಾಯಿವರೆಗೂ ವಾರ್ಷಿಕ ಹೆಲ್ತ್ ಇನ್ಸೂರೆನ್ಸ್ ಕವರ್ ಆಗುತ್ತೆ. ಕಿಸಾನ್ ಸಮ್ಮಾನ್ ಯೋಜನೆ ಎಲ್ಲಿತ್ತು? ಕೇಂದ್ರ ಕೊಡ್ತಾ ಇರೋದು ಕಿಸಾನ್ ಸಮ್ಮಾನ್ ಯೋಜನೆ. ಮಾತೃವಂದನ ಯೋಜನೆ ಎಲ್ಲಿತ್ತು? ಮಾತೃವಂದನ ಯೋಜನೆ ಕೇಂದ್ರ ಕೊಡ್ತಿರೋದು. PM Svanidhi ಯೋಜನೆ ಎಲ್ಲಿತ್ತು? ವಿಶ್ವಕರ್ಮ ಯೋಜನೆ ಎಲ್ಲಿತ್ತು? ಈಗ terminal 2 world the best terminal 2 ಆಗಿದೆ ಏರ್ಪೋರ್ಟ್ನಲ್ಲಿ, ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿರುವಂಥ ಏರ್ಪೋರ್ಟ್ನಲ್ಲಿರುವಂಥ ಟರ್ಮಿನಲ್ 2 ವರ್ಲ್ಡ್ the best ಅಂದರೆ ಅಷ್ಟು ಅದ್ಭುತವಾಗಿರುವಂಥ ಟರ್ಮಿನಲ್ 2 ರಾಜ್ಯ 1 ರೂಪಾಯಿ ಕೊಟ್ಟಿಲ್ಲ, ಕೇಂದ್ರನೇ ಮಾಡಿದೆ. ಭಾರತ್ಮಾಲಾ ಯೋಜನೆ ಕೇಂದ್ರ ಪುರಸ್ಕೃತ ಯೋಜನೆ, ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಅಮೆರಿಕವನ್ನು ಮೀರಿಸುತ್ತೆ ಅಂತ ನಿನ್ನೆ ಗಡ್ಕರಿ ಅವರು ಹೇಳಿದ್ದಾರೆ. ಕರ್ನಾಟಕ ರಾಜ್ಯ ಅಮೆರಿಕವನ್ನು ಮೀರಿಸುವಂತೆ ಹೈವೇ ಡೆವಲಪ್ ಆಗುತ್ತೆ ಅಂತ ಹೇಳಿದ್ದಾರೆ.
ಅಂದ್ರೆ ಸಿದ್ದರಾಮಯ್ಯನವರ ಆರೋಪ ಇರೋದೇನಂದ್ರೆ, ರಾಜ್ಯ ಸರ್ಕಾರ ಸುಮಾರು 4,37,000 ಕೋಟಿ, 30,000 ಕೋಟಿಯಷ್ಟು ತೆರಿಗೆಯನ್ನು ಕಟ್ಟುತ್ತೆ, 50,000 ಕೋಟಿಯಷ್ಟು ಮಾತ್ರ ನಮ್ಗೆ ವಾಪಸ್ ಬರ್ತಾ ಇದೆ. ಅಂದ್ರೆ ಪರ್ಸೆಂಟೇಜ್ ವೈಸ್ ಅಲ್ಲಿ ಅಥವಾ ಅಮೌಂಟ್ ರೀತಿಯಲ್ಲಿ ನೋಡಿದ್ರು ತೀರಾ ಕಡಿಮೆ ಇದು, 50% ಆದ್ರೂ ಬರಬೇಕು ಅನ್ನೋದು.
ಅಲ್ಲ ಅಲ್ಲ, ಒಂದೇನು ಅಂದರೆ ಅವ್ರು ಹೇಳ್ತಾ ಇದ್ದಾರಲ್ಲ, ಅವ್ರು ಕಂಪೇರ್ ಮಾಡಲಿ. ನಾನು ಅವ್ರಿಗೆ ವಿನಂತಿ ಮಾಡ್ತಾನೆ, you should compare. ನೀವು ಕಂಪೇರ್ ಮಾಡಿ, ಹಿಂದಿದ್ದ ಕಾಂಗ್ರೆಸ್ ಸರ್ಕಾರ ಎಷ್ಟು ಪರ್ಸೆಂಟೇಜ್ ಕೊಡ್ತಾ ಇತ್ತು, ಈಗ ಎಷ್ಟು ಕೊಡ್ತಾ ಇದ್ದಾರೆ, ಅದಕ್ಕಿಂತ ಕಡಿಮೆನಾ ಹೆಚ್ಚು ಜನರ ಮುಂದೆ ಇಡಿ.
ಅಲ್ಲ, ನಿಮ್ಮ ಪ್ರಕಾರ ಮನಮೋಹನ್ ಸಿಂಗ್ ಅವರ ಅವಧಿಯಲ್ಲಿ ರಾಜ್ಯ ಸರ್ಕಾರ ಎಷ್ಟು ತೆರಿಗೆ ಕಟ್ತಾ ಇತ್ತು ಸರ್? ನಿಮ್ಮ ಮಾಹಿತಿ.
ಮನಮೋಹನ್ ಸಿಂಗ್ ಅವಧಿಯಲ್ಲಿ ಎಷ್ಟೇ ಕಟ್ತಾ ಇದ್ರು ಪ್ರತಿಶತ 32 ಮಾತ್ರ ಬರ್ತಾ ಇತ್ತು. ಮೋದಿಯವರು ಬಂದ ಮೇಲೆ 10% ಜಾಸ್ತಿ ಮಾಡಿದ್ರು, 42% ರಾಜ್ಯಗಳಿಗೆ ಪಾಲು ಕೊಡಬೇಕು ಅಂತ ಅವರು ಆದೇಶ ಹೊರಡಿಸಿದ್ರು. ಯಾಕೆ ಅಂದರೆ ಆಗ ಗುಜರಾತ್ ಮುಖ್ಯಮಂತ್ರಿ ಆಗಿದ್ದಾಗ ನೀವು ತೆರಿಗೆ ಪಾಲು ಕಡಿಮೆ ಕೊಡ್ತಾ ಇದ್ದೀರಿ ಅಂತ ಅವರು ಕೇಳಿದ್ರು, ಅದಕ್ಕಾಗಿಯೇ 10% ಜಾಸ್ತಿ ಮಾಡಿದ್ರು ರಾಜ್ಯಗಳಿಗೆ. ಅದಲ್ದಲೇ ಯೋಜನೆಗಳ ಈಗ ಎಷ್ಟು ಹೊಸ ಯೋಜನೆಗಳು ಎಲ್ಲಿತ್ತು ಹಿಂದೆ, ಈ ಎಲ್ಲ ಹೊಸ ಯೋಜನೆಗಳು ಎಲ್ಲಿತ್ತು? ಅದ್ರ ಲಾಭ ಕರ್ನಾಟಕಕ್ಕೂ ಆಗ್ತಾ ಇದೆ. ಈಗ
ಆದ್ರೆ ಕೇಂದ್ರದಿಂದ ರಾಜ್ಯಕ್ಕೆ ಬರ್ತಾ ಇದ್ದ GST ಪ್ರಮಾಣ ಇಳಿಕೆ ಮಾಡಿದ್ದಾರೆ ಸರ್. 4.267ಗಿಂತ 3 ಪಾಯಿಂಟ್ ಇಳಿಸಿರೋದು.
GST ಅವಾಗ ಇರಲೇ ಇಲ್ಲ. ಮುಂಚೆ ಬೇರೆ ಬೇರೆ ರೀತಿಯ ವ್ಯಾಟು, ಬೇರೆ ಬೇರೆ ರೀತಿಯ ಮಲ್ಟಿಪಲ್ ಟ್ಯಾಕ್ಸಸ್ ಇದ್ದಿದ್ದು, ಮುಂಚೆ ಇದ್ದಿದ್ದು GST ಇರಲಿಲ್ಲ. ಅದನ್ನು ಮಾಡಿದ್ಯಾರು 2013ರಲ್ಲಿ? 2013ರಲ್ಲಿ who was prime minister, which party? Congress party was in ruling. Congress party ಅಧಿಕಾರದಲ್ಲಿ ಇದ್ದಿದ್ದು. ಆವಾಗ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದವರು ಗ್ರೇಟ್ ಎಕನಾಮಿಸ್ಟು ಸಿದ್ದರಾಮಯ್ಯನವರು. ಅವರಿಗೆ ಜ್ಞಾನೋದಯ ಎಲೆಕ್ಷನ್ ಬರ್ತಿದ್ದಂಗೆ ಜ್ಞಾನೋದಯ ಆಯಿತು. ಎಷ್ಟು ವರ್ಷದ ಮೇಲೆ ಜ್ಞಾನೋದಯ ಆಯಿತು? 2013ರಿಂದ 2023ವರೆಗೂ 10 ವರ್ಷದ ಮೇಲೆ ಅವ್ರಿಗೆ ಜ್ಞಾನೋದಯ ಆಯಿತು. He was opposition party leader, he was early ಗೌರ್ಮೆಂಟಲ್ಲಿ chief minister.
ಸೈಲೆಂಟ್ ಇದ್ರು. ಈಗ ಪೊಲಿಟಿಕಲ್ ನೆರೇಟಿವ್ ಸೆಟ್ ಮಾಡೋಕ್ಕೋಸ್ಕರ ಆರೋಪ ಮಾಡ್ತಿದ್ದಾರೆ. ವಾಸ್ತವಿಕವಾಗಿ ಅವರಿಗೂ ಗೊತ್ತು, ಮನಮೋಹನ್ ಸಿಂಗ್ ಅವರಿಗಿಂತ ನರೇಂದ್ರ ಮೋದಿ ಅವರು ಹೆಚ್ಚಿಗೆ ಅನುದಾನ ಕೊಟ್ಟಿದ್ದಾರೆ ಅಂತ ಅವರಿಗೂ ಗೊತ್ತು, ಯೋಜನೆಗಳು ಹೆಚ್ಚಿಗೆ ಬಂದಿದ್ದಾವೆ ಅಂತ ಅವರಿಗೂ ಗೊತ್ತು. ನೋಡಿ, ಈ ವರ್ಷ ರೈಲ್ವೆಗೆ 7,486 ಕೋಟಿ ರೂಪಾಯಿ ಈ ವರ್ಷ ಕೇಂದ್ರ ಸರ್ಕಾರ ಕರ್ನಾಟಕ ಕೊಟ್ಟಿದೆ, 7,486 ಕೋಟಿ. ಒಂದು ಪ್ರಶಂಸೆ ಮಾಡಲಿಲ್ಲ.